ಹಲೋ ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರಾಗಿ ಬಿಂದಾಸಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸೊ ನೋಡಿ, ಇದನ್ನು ಪೇಪರ್ ಹೂವು ಅಂತ ಕರೀತಾರೆ. ನಿಮಗೆ ಯಾವ ಥರ ಬೇರೆ ಏನಾದರೂ ಹೆಸರು ಗೊತ್ತಿದ್ದರೆ ಕಮೆಂಟ್ ಮಾಡಿ. ನೋಡಿ, ಇವಾಗ ಇದನ್ನು ಬಳಸ್ಕೊಂಡು ನಾವು ಒಂದು ದಿಂಡು ಕೋಸೋ ಥರ ಸುತ್ತೀವಲ್ಲ, ಇದನ್ನು ದಿಂಡು ಸುತ್ತನ ಅಂದ್ಕೊಂಡಿದ್ವಿ. ನೋಡೋಣ ಯಾವ ಥರ ಬರುತ್ತೆ ಅಂತ ಟ್ರೈ ಮಾಡ್ತಾಯಿದ್ದೀವಿ ಫಸ್ಟ್ ಟೈಮು. ಸೊ ನೋಡೋಣ ಯಾವ ಥರ ಬರುತ್ತೆ ಅಂತ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನಷ್ಟು ವೀಡಿಯೋಸ್ಗಳಿಗೆ ಕಾಯ್ತಾಯಿರಿ, ವೆಯ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ನಾವು ದಾರ ತೊಗೊಂಡಿದ್ದೀವಿ. ಇದು ಎರಡು ಎಳೆ ದಾರ, ಎರಡು ಲೇಯರ್ ತೊಗೊಂಡಿದ್ದೀವಿ, ಎರಡು ಪದರ ತೊಗೊಂಡಿದ್ದೀವಿ, ಅಂದರೆ ನಾಲ್ಕು ತೊಗೊಂಡಿದ್ದೀವಿ. ನಿಮ್ಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದ ನಾವು ಇದು ನೋಡಿ ಈ ಥರ ನಾಲ್ಕು ಫೋಲ್ಡ್ ಮಾಡಿಕೊಂಡು, ಮತ್ತು ಇನ್ನೂ ಅಷ್ಟು ದೂರ ಈ ಕಡೆ ಸಿಂಗಲ್ದು ಡಬಲ್ ಎಳೆ, ಎರಡು ಎಳೆ ದಾರ ಮತ್ತು ಆ ಕಡೆ ಸೈಡ್ಗೆ ಬಿಟ್ಕೊಳ್ಳಿ, ಯಾಕಂದರೆ ನಿಮ್ಗೆ ಈಸಿಯಾಗಿ ಸುತ್ತಕ್ಕೆ ಇದು ಬೇಕಾಗುತ್ತಲ್ಲ. ಇವಾಗ ನೋಡಿ, ಈ ನಾಲ್ಕು ದಾರ ಏನು ನಾವು ಸುತ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ, ಅದನ್ನು ನೀವು ಕೆಳಗಡೆ ಲಾಸ್ಟ್ ಒಂದು 2 ಸೆಂಟಿಮೀಟ್ರ್ ಬಿಟ್ಟು ನೀವು ಇದನ್ನು ಈ ಥರ ಹೂವನ್ನು ಕಟ್ಕೋಬೇಕಾಗುತ್ತೆ. ಫಸ್ಟು ಎರಡು ಆ ಕಡೆ ಈ ಕಡೆ ಎರಡು ಇಟ್ಕೊಂಡು ಈ ಥರ ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಒಂದು ನಾಟ್ ಇಲ್ಲ ಎರಡು ನಾಟ್ ಹಾಕ್ಕೊಳ್ಳಿ ಸ್ವಲ್ಪ, ಯಾಕಂದರೆ ಕ್ಲೀನಾಗಿ ಪರ್ಫೆಕ್ಟಾಗಿ ಕುತ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ ಎರಡು ನಾಟ್ ಹಾಕ್ಕೊಂಬಿಡಿ, ಆವಾಗ ನಿಮಗೆ ಸ್ಟಿಫಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಈ ಹೂವು ಏನಿದೆ ಒಂದೊಂದೇ ಈ ಥರ ನೀವು ಎರಡೆರಡು ಬೇಕಾದರೆ ಇಟ್ಕೋಬೋದು, ಈ ಥರ ಸಿಂಗಲ್ಲಾಗಿ ಇಟ್ಕೋಬೋದು. ನಿಮ್ಗೆ ಎರಡು ಇಟ್ಕೊಂಡ್ರೆ ನಿಮ್ಗೆ ಸ್ವಲ್ಪ ಗ್ರಿಪ್ ಸಿಗುತ್ತೆ. ನೋಡಿ, ಈ ಥರ ತಿರುಗಿಸ್ಕೋಬೇಕು. ನೋಡಿ, ಈ ಥರ ಹೀಗೆ ಕ್ಲೀನಾಗಿ ಒಂದ್ರ ಮೇಲೆ ಒಂದು ಹೂವು ಇಟ್ಕೊಂಡು ನೋಡಿ, ಆ ಥರ ಕಡ್ಡಿ ಬರುತ್ತೆ, ಈ ಥರ ನೋಡ್ತಿರ್ಬೋದು. ನೋಡಿ, ಈ ಥರ ಕಡ್ಡಿ ಬರುತ್ತೆ. ಸೊ ಅದನ್ನು ಇಟ್ಕೊಂಡು ಲೆವೆಲಾಗಿ ಇಟ್ಕೊಂಡು ಈ ಥರ ತಿರುಗಿಸ್ಕೊಳ್ಳಿ. ನೋಡಿ, ಕಾಣಿಸ್ತಿದೆಯಾ? ನೋಡಿ, ನಾನು ಈ ಥರ ಫಸ್ಟ್ ಈ ಥರ ಇರೋ ಇದನ್ನ ಹಿಂಗೆ ಕುಚ್ಚು ಕುಚ್ಚು ಬರುತ್ತಲ್ಲ ಗಿಡದಲ್ಲಿ, ನೋಡಿ ಈ ಥರ ರಂಬೆಗಳಲ್ಲಿರುತ್ತೆ, ಆ ಥರ ಈ ಥರ ಇರೋದನ್ನು ಆ ಥರ ಬಿಡಿಸಿ ಇಟ್ಕೊಂಡಿದ್ದೀನಿ ನಾನು. ನೋಡ್ತಿರ್ಬೋದು. ನೋಡಿ, ಈ ಥರ ಸುತ್ಕೊಳ್ಳಿ, ಸ್ವಲ್ಪ ನಿಧಾನವಾಗಿ ನೋಡ್ಕೊಂಡು ಸುತ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದೇ ಥರ ಸುತ್ಕೊಂಡು ಬಂದರೆ ದಿಂಡು ಸುತ್ತೋ ಥರ ಆಗುತ್ತೆ ಇದು. ಪ್ರೀವಿಯಸ್ ಹೂಗಳು ನೀವು ಯಾವ ಥರ ಸುತ್ತೀರಾ ಆ ಥರ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇರುತ್ತೆ. ಈ ಥರ ನೀವು ಇದು 2-3 ಇಟ್ಕೊಂಡ್ರೆ ನಿಮಗೆ ಸ್ವಲ್ಪ ಸ್ಟಿಫಾಗಿರುತ್ತೆ. ಸೊ ನೀವು 2-3 ಇಟ್ಕೊಂಡು ದಿಂಡು ಸುತ್ಕೊಳ್ಳಿ ಈ ಥರ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಲುಕ್ಕಾಗಿ. ಅದು ಮುಂದೆ ಮಾಡ್ತಾಯಿದ್ರೆ ಇದು ಒಂಥರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ ಫ್ರೆಂಡ್ಸ್. ನೋಡಿ ಯಾವ ಥರ ಕಾಣಿಸ್ತದೆ, ಸ್ವಲ್ಪ ದೊಡ್ಡದಾಗಿ ಕ್ಲೀನಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಎರಡೆರಡು ಈ ಥರ ಕುಚ್ಚು ಕುಚ್ಚು ಥರನೂ ಕಾಣಿಸುತ್ತೆ. ಈ ಥರನೂ ಇಟ್ಕೊಂಡು ನಿಮಗೆ ಎಷ್ಟು ಯಾವ ಲೆವೆಲಿಗೆ ಬೇಕೋ ಆ ಥರ ಲೆವೆಲಾಗಿ ಇಟ್ಕೊಂಡು ನೀವು ಈ ಥರ ಸುತ್ಕೊಳ್ಬೋದು. ಗ್ರಿಪ್ಪಾಗಿ ಸಿಗುತ್ತೆ. 2-3 ಇಟ್ಕೊಂಡಷ್ಟು ನಿಮ್ಗೆ ಗ್ರಿಪ್ ಸಿಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್ ಯಾವ ಥರ ದಿಂಡು ಸುತ್ತುತ್ತಾ ಅವರೇ ನಮ್ಮ ಮಮ್ಮಿ. ನೋಡಿ ಈ ಥರ ಇದ್ರದ್ದು ಬಂದು ಏನು ಗೊತ್ತಾ ಫ್ರೆಂಡ್ಸ್, ಇದು ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿಯವರೆಲ್ಲ ಈ ಚೆಂಡು ಹೂಕ್ಕೆ ಮತ್ತು ಈ ಕಾಕಡ ಹೂಗೆಲ್ಲ ಕಲರ್ ಅಂತ ಇದೇ ಹಾಕ್ತಿದ್ದಿದ್ದು. ಆವಾಗ ಒಂಥರ ಕನಕಾಂಬ್ರ ಅಷ್ಟೊಂದೆಲ್ಲ ಸಿಗ್ತಿರಲಿಲ್ಲ. ಬಟ್ ಜಾಸ್ತಿ ಅಂದರೆ ಇದಕ್ಕೆಲ್ಲ ಏನು ಮಾಡ್ತಿದ್ರು ಗೊತ್ತಾ, ಚೆಂಡು ಹೂಕ್ಕೆ ಕಲರ್ ಹಾಕಿ ಇದಕ್ಕೆ ಕಲರ್ಗೆ ಸೊಪ್ಪು ಮತ್ತು ಅದು ಯಾವುದೋ ಸೊಪ್ಪುಗಳು ಸಿಗುತ್ತೆ, ಅದನ್ನೆಲ್ಲ ಹಾಕಿ ಕಟ್ಕೊತಾ ಇದ್ದಿತ್ತು. ಇವಾಗ ಈ ಥರ ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಇದರಲ್ಲಿ ತುಂಬ ಕಲರ್ಸ್ ಬರುತ್ತೆ ಫ್ರೆಂಡ್ಸ್, ತುಂಬ ಒಂದು 7-8 ಕಲರ್ಸ್ ಮೇಲೆ ಬರುತ್ತೆ. ಯೆಲ್ಲೋ ಕಲರ್ ಅಂತೆ, ಆರೆಂಜ್ ಕಲರು, ಪಿಂಕು, ಮತ್ತು ಇನ್ನೊಂದು ಬೇರೆ ಕಲರು ಎಲ್ಲ ಎಂದು ಎಷ್ಟೊಂದು ಕಲರ್ಸ್ ಇದೆ. Orange, light orange, dark orange, ಈ ಥರ ಕಲರ್ಸ್ ಬರ್ತಾ ಇರುತ್ತೆ ಫ್ರೆಂಡ್ಸ್. ಮತ್ತು ಏನು ಗೊತ್ತಾ ಫ್ರೆಂಡ್ಸ್, ಇದು ಸ್ಟಾರ್ಟಿಂಗಲ್ಲಿ ನಿಮಗೆ ದಿಂಡು ಸುತ್ತೋರ್ಗೆ ಈಸಿ ಆಗುತ್ತೆ. ಒಂದೆರಡು ಲೇಯರ್ ಕಟ್ ಸುತ್ತೋವರೆಗೂ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅದನ್ನ ಹಿಡ್ಕೊಳ್ಳೋಕ್ಕೆ ಗ್ರಿಪ್ ಸಿಗಬೇಕಲ್ಲ, ಸಿಗೋವರೆಗೂ ಆ ಥರ ಇರುತ್ತೆ. ಸಿಕ್ಕಿದ್ಮೇಲೆ ಈಸಿ ಆಗುತ್ತೆ ನೋಡಿ. ಈ ಥರ ದಪ್ಪ ಹಿಂಗೆ ದೊಡ್ಡ ದೊಡ್ಡದಾಗಿ ದಿಂಡು ಬಾಗಿಲಿಗೆ ತೋರಣ ಥರ ಕಟ್ತಾರಲ್ವ, ಆ ಥರ ಕಾಣಿಸುತ್ತೆ, ಚೆನ್ನಾಗಿ ಲುಕ್ಕಾಗಿದೆ. ದಿಂಡು ಸುತ್ತೋರಿಗೆಲ್ಲ ಇದು ಈಸಿ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ಟ್ರೈ ಮಾಡೋರು ಒಂಚೂರು ಕಷ್ಟ ಆಗುತ್ತೆ, ಬಟ್ ಎಲ್ಲ ಮಾಡಿದ್ರೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ ಈ ಥರ ಬಳಸ್ಕೊಂಡು ನೋಡಿ ಫ್ರೆಂಡ್ಸ್, ಫೈನಲಾಗಿ ಈ ದಿಂಡು ರೆಡಿಯಾಗಿದೆ. ನೋಡಿ ಫೈನಲ್ ಲುಕ್ ಈ ಥರ ಇರುತ್ತೆ. ನೋಡಿ ಈ ಥರ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ಚೆನ್ನಾಗಿದೆಯಲ್ಲ. ಇನ್ನೂ ಬೇಕಾದ್ರೆ ನೀವು ಲೆಂತ್ ಮಾಡ್ಕೊಬೋದು. ನಾನು ಹೂವು ತೊಗೊಂಬಂದಿದ್ದೆ ಅಷ್ಟೇ ಫ್ರೆಂಡ್ಸ್, ಇಷ್ಟೇ ಇದ್ದಿತ್ತು. ಸೊ ಹಾಗಾಗಿ ಇಷ್ಟುದ್ದ ಮಾಡ್ಕೊಂಡಿದ್ದೀರಿ ನೋಡಿ. ಎಲ್ಲ ಯಾರ್ಯಾರನ್ನ ಟ್ರೈ ಮಾಡೋಂಗಿದ್ರೆ ಟ್ರೈ ಮಾಡಿ ಫ್ರೆಂಡ್ಸು. ಇದು ಒಂಥರ ಹೊಸದು ವಿಭಿನ್ನ ರೀತಿಯಾಗಿ ಇರುತ್ತೆ, ಹೊಸದಾಗಿರುತ್ತೆ. ಈ ಥರ ಯಾರೂ ಟ್ರೈ ಮಾಡಿಲ್ಲ ಅಂದ್ಕೊಂಡಿದ್ದೀನಿ. ಸೊ ನೀವು ಯಾರನ್ನು ನೋಡಿದ್ದೀರೋ ಅವರೆಲ್ಲ ಟ್ರೈ ಮಾಡಿ. ಸೊ ನೋಡಿ ನೋಡಿ ಫ್ರೆಂಡ್ಸ್, ಈಗ ದಿಂಡು ಏನು ಸುತ್ತಿದ್ವಿ ನಾವು ಇವಾಗ ದೇವ್ರಿಗೆ ಹಾಕಿದ್ದೀವಿ. ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಿದೆ. ಸೊ ನೋಡಿ ಈ ಥರ ಫುಲ್ ರೆಡಿ ಆದಮೇಲೆ ಈ ಥರ ದೇವ್ರಿಗೆ ಹಾಕಿದ್ದೀವಿ ಲಕ್ಷ್ಮಿಗೆ, ನೋಡ್ಬೋದು. ಸೊ ನೋಡಿ ಚೆನ್ನಾಗಿ ಕಾಣಿಸ್ತಿದ್ರೆ ಲೈಕ್ ಮಾಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಯಾರಿಗೆಲ್ಲ ಇಷ್ಟ ಆಯಿತು ಈ ಥರ ದಿಂಡು ಸುತ್ತಿರೋದು. ಆಮೇಲೆ ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thanks for watching friends, thank you so much.